ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಎಲ್ಲರೂ ಪೂಜಾನಿಗೋಸ್ಕರ ಹೊರಗಡೆ ಆಸ್ಪತ್ರೆಯಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ. ಆಗ ಡಾಕ್ಟರ್ ಬರ್ತಾರೆ. ಡಾಕ್ಟರ್, ಪೂಜಾ ಹೇಗಿದ್ದಾಳೆ, ಎಲ್ಲ ಓಕೆ ಅಲ್ವಾ ಅಂತಾನೆ ಆದಿ. ಈಗಲೇ ಏನು ಹೇಳೋಕ್ಕಾಗೋದಿಲ್ಲ, 24 ಅವರ್ಸ್ ಅಬ್ಸರ್ವೇಷನಲ್ಲಿ ಇಡಬೇಕಾಗುತ್ತೆ, ಬ್ಲಡ್ ತುಂಬ ಲಾಸ್ ಆಗಿರೋದ್ರಿಂದ ಈಗಲೇ ಏನು ಹೇಳೋ ಥರ ಇಲ್ಲ ಅಂತ ಡಾಕ್ಟರ್ ಹೋಗ್ತಾರೆ. ಅಂದರೆ ಚಿಕ್ಕಿ ಹುಷಾರಾಗಲ್ಲ ಅಂತ ಹೇಳ್ತಿದ್ದಾರಲ್ಲಮ್ಮ ಡಾಕ್ಟರ್, ನಮ್ಮ ಚಿಕ್ಕಿ ಹುಷಾರಾಗಬೇಕು, ಅವ್ರಿಗೇನು ಹೇಳೋಕ್ಕಾಗಲ್ಲ ಅಂತಿದ್ರಲ್ಲಮ್ಮ, ಚಿಕ್ಕಿನ ಬೇಗ ಹುಷಾರು ಮಾಡೋಕೆ ಹೇಳಮ್ಮ ಅಂತಾನೆ ಚಿನ್ಮಯ್. ಆಗ ಆದಿ, ಚಿನ್ಮಯ್ ನಿನ್ನ ಪ್ರಕಾರ ನಿನ್ನ ಚಿಕ್ಕಮ್ಮ ಸ್ಟ್ರಾಂಗಾ ವೀಕಾ ಅಂತ ಕೇಳ್ತಾನೆ. ನನ್ನ ಚಿಕ್ಕಿ ತುಂಬ ಸ್ಟ್ರಾಂಗು, ಎಲ್ಲನೂ ಫೇಸ್ ಮಾಡ್ತಾಳೆ ಅಂತಾನೆ ಗುಂಡಣ್ಣ. ಹಾಗಿದ್ಮೇಲೆ ನೀನು ಯಾಕೆ ಬೇಜಾರಾಗ್ತಿದ್ಯಾ, ಚಿಕ್ಕಮ್ಮಗೆ ಏನೂ ಆಗಲ್ಲ, ವಾಪಸ್ ಬಂದು ನಿನ್ನ ಜೊತೆ ಮೊದಲಿನ ಥರನೇ ಫೈಟ್ ಮಾಡ್ತಾರೆ ಅಂತಾನೆ ಆದಿ. ಪಕ್ಕನ ಅಂಕಲ್ ಅಂತಾನೆ ತನ್ಮಯ್. ಪಕ್ಕ, ಆಲ್ರೆಡಿ ಲೇಟಾಗಿದೆ, ನೀವೆಲ್ಲರೂ ಹೊರಡಿ, ಸದ್ಯಕ್ಕೆ ಪೂಜಾನ ನೋಡೋಕ್ಕಾಗಲ್ಲ, ಡಾಕ್ಟ್ರ್ ಹತ್ರ ವಿಕ್ಟಿಮ್ ಟೈಮ್ ಕೇಳಿಕೊಂಡು ನಾನೇ ಎಲ್ರಿಗೂ ತಿಳಿಸ್ತೀನಿ, ಇಲ್ಲೇ ಇದ್ದರೆ ಬೇಜಾರು ಮಾಡಿಕೊಂಡು ಇಡೀ ದಿನ ಇಲ್ಲೇ ಹಾಳಾಗುತ್ತೆ, ನೀವೆಲ್ಲರೂ ಹೊರಡಿ, ನಾನು ಕಿಶನ್ ಇರ್ತೀವಿ ಅಂತಾನೆ ಆದಿ. ಇಲ್ಲ ಆದಿಯವರೇ, ಅದೆಲ್ಲ ಆಗಲ್ಲ, ನಮ್ಮ ಪೂಜಾನ ನೋಡದೆ ನಾವೆಲ್ಲರೂ ಇಲ್ಲಿಂದ ಹೇಗೆ ಹೊರಡೋದು ಅಂತಾಳೆ ಭಾಗ್ಯ. ನೀವು ಯಾರೂ ಇರೋದು ಬೇಡ, ಎಲ್ಲರೂ ಹೊರಡಿ, ಅಣ್ಣ ನೀನು ಅಪ್ಪ ಅತ್ತೆ ಕನಿಕನ ಕರ್ಕೊಂಡು ಹೊರಡು ಅಂತಾನೆ ಕಿಶನ್. ನೀನು ಒಬ್ಬನೇ ಹೇಗೆ ಹ್ಯಾಂಡಲ್ ಮಾಡ್ತೀಯಾ ಅಂತಾನೆ ಆದಿ. ಅಲ್ಲ ಕಿಶನ್ ಅಂತ ಭಾಗ್ಯ ಹೇಳುವಾಗ, ಭಾಗ್ಯ ಇವತ್ತೇನು ಮಾತಾಡೋದು ಬೇಡ, ನಾಳೆ ಬರೋಣ ಅಂತೆ ಬಾ ಅಂತಾರೆ ಸುನಂದ. ಹೊರಡಿ ಅಂತಾನೆ ಕಿಶನ್. ಎಲ್ಲರೂ ಹೋಗ್ತಾರೆ. ಕಿಶನ್ ಅಲ್ಲೇ ಕೂತ್ಕೋತಾನೆ. ಬೆಳಿಗ್ಗೆ ಭಾಗ್ಯ ಆಫೀಸಲ್ಲಿ ಕೂತ್ಕೊಂಡು ಕಿಶನ್ ಎಷ್ಟು ಹೇಳಿದ್ರೂ ಕೇಳಲಿಲ್ಲ, ಆಫೀಸಿಗೆ ಹೋಗಿ ಅಂತ ಕಳಿಸ್ಬಿಟ್ಟ. ನನ್ನ ದೇಹ ಮಾತ್ರ ಇಲ್ಲಿದೆ, ಮನಸ್ಸೆಲ್ಲ ಪೂಜನ್ ಸುತ್ತನೇ ಸುತ್ತುತ್ತಿದೆ. ಅಲ್ಲ ಅವಳು ಅಲ್ಲಿ ಐಸಿಯುನಲ್ಲಿರುವಾಗ ನಾನಿಲ್ಲಿ ಕೆಲಸ ಆದರೂ ಹೇಗೆ ಮಾಡಲಿ, ಸಾರಿ ಕಣೆ ಪೂಜಾ, ನಾನು ಯಾರ ಮಾತು ಕೇಳಬಾರ್ದಿತ್ತು, ನಾನು ಅಲ್ಲೇ ಇರಬೇಕಿತ್ತು ಅಂತಾಳೆ. ಆಗ ಕುಸುಮ ಭಾಗ್ಯಂಗೆ ಕಾಲ್ ಮಾಡಿ ಆಫೀಸ್ ಸೇರಿದ್ದೇನಮ್ಮ ಅಂತಾರೆ. ಹಾಂ ಅತ್ತೆ ಅಂತಾಳೆ ಭಾಗ್ಯ. ನನಗೆ ಗೊತ್ತು ಭಾಗ್ಯ, ಇವತ್ತು ನಿನಗೆ ಆಫೀಸಿಗೆ ಹೋಗೋಕ್ಕೂ ಒಂದಿಷ್ಟು ಆಸಕ್ತಿ ಇರಲಿಲ್ಲ ಅಂತ. ಪೂಜಾ ಪಾಪ ಈ ಸ್ಥಿತಿನಲ್ಲಿದ್ದಾಳಲ್ಲ, ನಿನಗೆ ಆಫೀಸಿಗೆ ಹೋಗೋಕ್ಕೆ ಮನಸ್ಸಿರಲಿಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಅಂತಾರೆ ಕುಸುಮ. ಹೌದತ್ತೆ, ನನಗೆ ಕೆಲಸದ ಕಡೆ ಗಮನ ಕೊಡೋದಕ್ಕೆ ಆಗ್ತಿಲ್ಲ ಅಂತಾಳೆ ಭಾಗ್ಯ. ನೋಡು ಭಾಗ್ಯ, ನೀನು ಆಸ್ಪತ್ರೆಯಲ್ಲಿ ಇದ್ದಿದ್ರು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ ಅಲ್ವಾ ನಿನಗೆ? ಇನ್ನು ಆಸ್ಪತ್ರೆ ಅಂದರೆ ಬೇಡದೇ ಇರೋ ಯೋಚನೆ ಎಲ್ಲ ಬರ್ತಿತ್ತು, ಮನಸ್ಸು ಎಲ್ಲೆಲ್ಲೋ ಹೋಗ್ತಿತ್ತು, ಅದಕ್ಕೆ ನಿನ್ನ ಆಫೀಸಿಗೆ ಹೋಗು ಅಂತ ಒತ್ತಾಯ ಮಾಡಿದ್ದು. ಆಫೀಸಲ್ಲಿ ಮಕ್ಕಳ ಜೊತೆ ಇದ್ದರೆ ನಿನಗೂ ಸ್ವಲ್ಪ ಸಮಾಧಾನ ಇರುತ್ತಮ್ಮ, ಪೂಜನ್ ಬಗ್ಗೆ ಯೋಚನೆ ಮಾಡಬೇಡ, ಅವಳು ಖಂಡಿತ ಆರಾಮಾಗ್ತಾಳೆ ಅಂತಾರೆ ಕುಸುಮ. ಸರಿ ಅತ್ತೆ ಅಂತ ಭಾಗ್ಯ ಕಾಲ್ ಕಟ್ ಮಾಡ್ತಾಳೆ. ಆಫೀಸಲ್ಲಿ ಶ್ರೇಷ್ಠ ಭಾಗ್ಯನ ನೋಡ್ತಾ, wow what a surprise, Bhagya ಆಫೀಸಿಗೆ ಬಂದಿದ್ದಾಳ, ಭಾಗ್ಯಂಗೆ ಯಾರ ಮೇಲೂ ಎಮೋಷನ್ಸ್ ಇಲ್ಲ ಅಂತ ತನ್ವಿಗೆ ಹೇಗೆ ಪ್ರೂವ್ ಮಾಡೋದು ಅಂತ ಒದ್ದಾಡ್ತಿದ್ದೆ, ಈಗ ನೀನೇ ದಾರಿ ಮಾಡಿಕೊಟ್ಟಿದ್ಯಾ ಭಾಗ್ಯ. ನೋಡು, ನೀನು ಆಫೀಸಿಗೆ ಬಂದಿರೋದನ್ನು ಇಟ್ಕೊಂಡು ನಿನ್ನ ತನ್ವಿ ಗ್ಯಾಪ್ನ ಇನ್ನೂ ಜಾಸ್ತಿ ಮಾಡ್ತೀನಿ, ಈ ಜನ್ಮದಲ್ಲಿ ತನ್ವಿ ನಿನ್ನ ಕಡೆ ತಿರುಗಿ ನೋಡಬಾರ್ದು, ಹಾಗೆ ಮಾಡ್ತೀನಿ ಅಂತ ಯೋಚನೆ ಮಾಡ್ತಾ May I coming Bhagya ಅಂತಾಳೆ ಶ್ರೇಷ್ಠ. ಹಾಂ ಶ್ರೇಷ್ಠ ಬಾ ಅಂತಾಳೆ ಭಾಗ್ಯ. ಗುಡ್ ಮಾರ್ನಿಂಗ್ ಭಾಗ್ಯ, ಏನು ಆಲ್ರೆಡಿ ಆಫೀಸಿಗೆ ಬಂದುಬಿಟ್ಟಿದ್ಯಾ? ಇವತ್ತಿನ ಕೆಲಸ ಏನಿದೆ ಅಂತ ಹೇಳಿದರೆ ನಾನು ಮಾಡಿ ಮುಗಿಸ್ತೀನಿ ಅಂತಾಳೆ ಶ್ರೇಷ್ಠ. ಆಗ ಭಾಗ್ಯ, ಆಚಾರ್ಯ ಆ್ಯಂಡ್ ಕಂಪ್ನಿದು ಇನ್ವೆಂಟರಿ ಎಲ್ಲ ಚೆಕ್ ಮಾಡಿ ನೋಡು ಅಂತ ಫೈಲ್ನ ಕೊಡ್ತಾಳೆ. ಓಕೆ ಭಾಗ್ಯ ಅಂತ ಫೈಲ್ನ ತಗೊಂಡು ಹೊರಗಡೆ ಬಂದು, ಈಗ ಇದೇ ಭಾಗ್ಯ ನಿನಗೆ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ. ಈಚೆಗೆ ಬಂದು ತನ್ವಿಗೆ ವಿಡಿಯೋ ಕಾಲ್ ಮಾಡಿ, ಹಾಯ್ ತನ್ವಿ ಪುಟ್ಟ, ಏನು ಮಾಡ್ತಿದ್ಯಾ ಅಂತಾಳೆ ಶ್ರೇಷ್ಠ. ಏನಿಲ್ಲ, ಕಾಲೇಜಿಗೆ ಹೊರಟಿದ್ದೀನಿ, ಏನಿವತ್ತು ವಿಡಿಯೋ ಕಾಲ್ ಮಾಡಿದ್ದೀರಾ ಅಂತಾಳೆ ತನ್ವಿ. ನಿನಗೆ ಒಂದು ಬ್ಯಾಡ್ ನ್ಯೂಸ್ ಹೇಳಬೇಕಿತ್ತು ಅಂತಾಳೆ ಶ್ರೇಷ್ಠ. ಏನು ಆಂಟಿ ಅಂತಾಳೆ ತನ್ವಿ. ನಾನು ಹೇಳೋದಕ್ಕಿಂತ ನಿನ್ನ ಕಣ್ಣಾರೆ ನೋಡಿದರೆ ಚೆನ್ನಾಗಿರುತ್ತೆ ಅಂತಾಳೆ Shreshtha. Aunty, what do you mean ಅಂತಾಳೆ ತನ್ವಿ. ನಿನಗೆ ಹೇಳಿದೆ ತಾನೇ ತನ್ವಿ ಪುಟ್ಟ, ನಿಮ್ಮಮ್ಮ ಭಾಗ್ಯಂಗೆ ಯಾರ ಮೇಲೂ ಇಮೋಷನ್ಸ್ ಇಲ್ಲ, ಅವರಿಗೆ ಕೆಲಸನೇ ಇಂಪಾರ್ಟೆಂಟ್ ಅಂತ. ನಿಮ್ಮಮ್ಮ ಪೂಜಾ ಜೊತೆ ಹಾಸ್ಪಿಟಲ್ನಲ್ಲಿ ಇಲ್ಲ, ನಿನ್ನ ಕಣ್ಣಾರೆ ನೋಡು ಎಲ್ಲಿ ಬಂದು ಕೂತಿದ್ದಾಳೆ ಅಂತ ಫೋನನ್ನು ಭಾಗ್ಯನ ಕಡೆ ಹಿಡಿದು ತನ್ವಿಗೆ ತೋರಿಸ್ತಾಳೆ ಶ್ರೇಷ್ಠ. ತನ್ವಿ ಅಮ್ಮ ಕೆಲಸ ಮಾಡ್ತಿರೋದನ್ನು ನೋಡ್ತಾಳೆ. ಈಚೆ ಆದಿ ಆಫೀಸಲ್ಲಿ ಪೂಜಾನ ಟೆನ್ಷನಲ್ಲಿ ಮೇಲ್ ಚೆಕ್ ಮಾಡೋದನ್ನೇ ಮರ್ತೆ ಅಂತ ಮೇಲ್ನ ಓದ್ತಾನೆ. USA ಕಂಪ್ನಿಯಿಂದ ನಮ್ಮ ಪ್ರಾಜೆಕ್ಟ್ಗೆ ಅಪ್ರೂವಲ್ ಸಿಕ್ಕಿದೆ, ನಮ್ಮ ಕಂಪ್ನಿಗೆ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ರೆಕಗ್ನೇಷನ್ ಸಿಕ್ಕಿರೋದು ಒಳ್ಳೆ ವಿಷಯನೇ. ಇದೇ ಟೈಮಲ್ಲಿ ಮನೆ ಮಗಳು ಐಸಿಯುನಲ್ಲಿ ಮಲಗಿದ್ದಾಳೆ, ಹೇಗೆ ರಿಯಾಕ್ಟ್ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ವಲ್ಲ. ಇಂಥ ಸಿಚುವೇಷನ್ನಲ್ಲಿ ನಾನು USAಗೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲ ಸಾಧ್ಯ ಆಗಿದ್ದು ನನ್ನ ಒಬ್ಬನಿಂದ ಅಲ್ಲ, ಸ್ಟಾಫ್ ಎಲ್ಲ ಶ್ರಮ ಪಟ್ಟಿದ್ದಾರೆ. ನನಗಂತೂ ಈಗಿರೋ ಪರಿಸ್ಥಿತಿನಲ್ಲಿ ಖುಷಿ ಪಡೋಕ್ಕಾಗ್ತಿಲ್ಲ, ಅಟ್ಲೀಸ್ಟ್ ಅವರಾದರೂ ಖುಷಿ ಪಡಲಿ, ಈಗಲೇ ಹೋಗಿ ಎಲ್ರಿಗೂ ವಿಷಯ ತಿಳಿಸ್ತೀನಿ ಅಂತ ಆದಿ ಹೊರಗಡೆ ಬಂದು, hi everyone, we have good news. ನಮ್ಮ ಕಂಪ್ನಿಗೆ USA ಕಂಪ್ನಿಯಿಂದ ರೆಕಗ್ನಿಷನ್ ಸಿಕ್ಕಿದೆ, ಇಷ್ಟರಲ್ಲಿ ಒಂದು ಹೊಸ ವೆಂಚರ್ನ ಅವ್ರ ಜೊತೆ ಶುರು ಮಾಡ್ತಿದ್ದೀವಿ ಅಂತಾನೆ. ಆಗ ಅವರೆಲ್ಲ ಕ್ಲ್ಯಾಪ್ಸ್ ಮಾಡಿ ಶೇಕ್ ಹ್ಯಾಂಡ್ನ ಮಾಡ್ತಾನೆ. ಇದೆಲ್ಲ ಆಗಿದ್ದು ನಿಮ್ಮಿಂದ, I think thank you all ಅಂತಾನೆ ಆದಿ. ಸರ್, ನಾವು ಇದನ್ನು ಸೆಲೆಬ್ರೇಟ್ ಮಾಡ್ತಾ ಇಲ್ವಾ ಅಂತ ಕೇಳ್ತಾರೆ. ಡೆಫಿನೆಟ್ಲಿ, ಇಷ್ಟರಲ್ಲೇ ಎಲ್ರಿಗೂ ಒಂದು ಪಾರ್ಟಿ ಅರೇಂಜ್ ಮಾಡ್ತೀನಿ, ಬಟ್ not no because ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಆದಿ ತನ್ನ ಕ್ಯಾಬಿನ್ಗೆ ಬಂದು ಕೂತ್ಕೊಂಡು, ಅವರಂತೂ ಇಮಿಡಿಯೇಟಾಗಿ ಮೀಟ್ ಮಾಡಬೇಕು ಅಂತ ಮೇಲ್ ಕಳಿಸಿದ್ದಾರೆ, ನಾನು ಹೋಗೋ ಪರಿಸ್ಥಿತಿನಲ್ಲಿ ಇಲ್ಲ, ಯಾರನ್ನು ಕಳಿಸೋದು? ಇದನ್ನು ನನ್ನ ಕಂಪ್ನಿ ಮೆಂಬರ್ಸ್ಗೂ ಹೇಳಿಲ್ಲ, ಭಾಗ್ಯಂಗೂ ಹೇಳಿಲ್ಲ, ಎಲ್ರಿಗೂ ಹೇಳಬೇಕಾಗಿರೋದು ನನ್ನ ಕರ್ತವ್ಯ, ಮೊದಲು ಎಲ್ರಿಗೂ ತಿಳಿಸ್ಬೇಕು ಅಂತಾನೆ ಆದಿ. ಈಚೆ ತನ್ವಿ ವಿಡಿಯೋ ಕಾಲ್ ಕಟ್ ಮಾಡ್ತಾಳೆ. ಆಗ ಶ್ರೇಷ್ಠ ನಗ್ತಾ ಮತ್ತೆ ಅವಳಿಗೆ ನಾರ್ಮಲ್ ಕಾಲ್ ಮಾಡಿ, ನಿಮ್ಮ ಅಮ್ಮಂಗೆ ಮನುಷ್ಯತ್ವ ಅನ್ನೋದೇ ಇಲ್ಲ ಅಂತಾಳೆ. ನಮ್ಮ ಅಮ್ಮ ಆಫೀಸಲ್ಲಿ ಬಂದು ಕೂತಿದ್ದಾಳೆ, ನನಗೆ ನಿಜವಾಗ್ಲೂ ನಂಬೋಕ್ಕಾಗ್ತಿಲ್ಲ ಅಂತಾಳೆ ತನ್ವಿ. ನಂಬಲೇಬೇಕು ತನ್ವಿ ಪುಟ್ಟಿ, ಇದೇ ನಿಮ್ಮಮ್ಮನ ನಿಜವಾದ ಮುಖ. ನೀನು ನೋಡಿದರೆ ಟೆನ್ಷನ್ ಮಾಡ್ಕೊಂಡಿದ್ಯಾ ಪೂಜಾ ಚಿಕ್ಕಿಗೆ ಹಾಗಾಯಿತು ಹೀಗಾಯಿತು ಅಂತ, ಬಟ್ ನಿಮ್ಮಮ್ಮಂಗೆ ಆ ಟೆನ್ಷನ್ ಇದೆಯಾ? ಆ ಟೆನ್ಷನ್ ಇದ್ದಿದ್ರೆ ಅವಳು ಈ ಥರ ಆಫೀಸಿಗೆ ಬರ್ತಿದ್ಲಾ ಅಂತಾಳೆ ಶ್ರೇಷ್ಠ. ಆಂಟಿ, ನನಗೇನು ಹೇಳಬೇಕೋ ಗೊತ್ತಾಗ್ತಿಲ್ಲ, ಅಮ್ಮ ಯಾಕೆ ಹೀಗೆ ಮಾಡ್ತಿದ್ದಾಳೆ ಅಂತಾಳೆ ತನ್ವಿ. ಯಾಕಂದರೆ ಅವಳಿಗೆ ಯಾರ ಮೇಲೂ ಎಮೋಷನ್ಸ್ ಇಲ್ಲ ಪುಟ್ಟ, ನೀನು ಹಾಸ್ಪಿಟ್ಲ್ಗೆ ಹೋದರೆ ಇವಳ ಮುಖ ನೋಡಬೇಕಾಗತ್ತೆ, ಆಮೇಲೆ ಇವಳು ಬೈತಾಳೆ, ನೀನು ಡಿಸ್ಟರ್ಬ್ ಆಗಬೇಕಾಗುತ್ತೆ ಅಂತ ಆಫೀಸಿಗೆ ಬಂದ ತಕ್ಷಣ ಇವಳಿದ್ದಾಳೋ ಇಲ್ವೋ ಅಂತ ನೋಡಿಕೊಂಡು ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ನಿನ್ನ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ. ನೋಡಿದರೆ ನಿಮ್ಮಮ್ಮ ಆಫೀಸಲ್ಲೇ ಇದ್ದಾಳೆ. ನೀನೇ ಇಷ್ಟು ಫೀಲ್ ಆಗ್ತಿದ್ಯಾ, ಇನ್ನು ಪೂಜಾ ಚಿಕ್ಕಿಗೆ ಹೇಗಾಗಿರಬೇಡ, ಅವಳ ತಂಗಿ ಅನ್ನೋ ಫೀಲ್ ನಿಮ್ಮಮ್ಮಂಗಿದ್ದಿದ್ರೆ ಈ ಥರ ಆಫೀಸಿಗೆ ಬರ್ತಿಲ್ಲ ಅಂತಾಳೆ ಶ್ರೇಷ್ಠ. ಆಂಟಿ ನಿನಗೆ ತುಂಬ ಬೇಜಾರಾಗ್ತಿದೆ, ನನಗೆ ನಿಜವಾಗ್ಲೂ ನಂಬೋಕ್ಕಾಗ್ತಿಲ್ಲ ಅಂತಾಳೆ ತನ್ವಿ. ನಂಬಲೇಬೇಕು ತನ್ವಿ ಪುಟ್ಟಿ, ಇದೇ ಸತ್ಯ ಅಂತಾಳೆ ಶ್ರೇಷ್ಠ. ಇಲ್ಲ ಆಂಟಿ, ಅಮ್ಮ ಹಾಗೆಲ್ಲ ಅಲ್ಲ, ಅದರಲ್ಲೂ ಪೂಜಾ ಚಿಕ್ಕಿನ ಕಂಡ್ರೆ ಅಮ್ಮಂಗೆ ತುಂಬ ಇಷ್ಟ. ಮೊದಲೆಲ್ಲ ಪೂಜಾ ಚಿಕ್ಕಿಗೆ ಅಮ್ಮನ ಮೇಲೆ ತುಂಬ ಕೋಪ ಇತ್ತು, ಮರ್ಯಾದೆ ಕೊಡ್ತಿರ್ಲಿಲ್ಲ. ಆದರೂ ಅಮ್ಮ ಚಿಕ್ಕಿನ ಯಾವತ್ತೂ ಬಿಟ್ಕೊಟ್ಟಿಲ್ಲ ಅಂತಾಳೆ ತನ್ವಿ. ಅದು ಆವಾಗ ನಿಮ್ಮಮ್ಮ ಏನೂ ಗೊತ್ತಿಲ್ಲದೆ ಇರೋ ಇನ್ನೋಸೆಂಟ್ ಆಗಿದ್ಲು. ಈಗ ಅವಳು ಆ ಥರ ಅಲ್ವಲ್ಲ, ಕೆಲಸ ಬೇರೆ ಸಿಕ್ಕಿದೆ, ಇಂಡಿಪೆಂಡೆಂಟಾಗಿ ಬೇರೆ ಇದ್ದಾಳೆ, ಯಾರ ಹತ್ರನೂ ಅವಳು ಬೇಡೋ ಹಾಗಿಲ್ಲ ಅನ್ನೋ ಧೈರ್ಯ ಅವಳಿಗೆ. ತನ್ವಿ ಪುಟ್ಟ, ನಿಮ್ಮಮ್ಮ ಯಾರ ಹತ್ರ ಚೆನ್ನಾಗಿರ್ತಾಳೋ ಅದು ಅವಳ ಅವಶ್ಯಕತೆಗೆ. ಮೊದಲೆಲ್ಲ ನಿಮ್ಮ ಪಪ್ಪನ ನೋಡಿ ತುಂಬ ಹೆದರ್ಕೊಂಡಿದ್ಲು, ಯಾಕೆ ಹೇಳು? ನಿಮ್ಮ ಪಪ್ಪ ಅವಳ ಖರ್ಚನ್ನು ನೋಡ್ಕೋತಿದ್ಲು. ಆದರೆ ಈಗ ಹಾಗಲ್ವಲ್ಲ, ಅವಳಿಗೆ ಎಲ್ಲನೂ ಇದೆ. ಈ ಕೆಲಸ ಅವಳ ದುರಹಂಕಾರನ ಜಾಸ್ತಿ ಮಾಡಿದೆ. ಈಗ ಭಾಗ್ಯನ ನಿಜವಾದ ಬಣ್ಣ ಗೊತ್ತಾಗಿದೆ ಅಂತಾಳೆ ಶ್ರೇಷ್ಠ. ಆಂಟಿ ತುಂಬ ಹರ್ಟ್ ಆಗ್ತಿದೆ, ಅಮ್ಮ ಹೀಗೆಲ್ಲ ಮಾಡ್ತಾಳೆ ಅಂದ್ಕೊಂಡಿರಲಿಲ್ಲ ಅಂತಾಳೆ ತನ್ವಿ. ಬೇಜಾರು ಮಾಡ್ಕೋಬೇಡ ಪುಟ್ಟ, ಅಟ್ಲೀಸ್ಟ್ ಇವಾಗಾದರೂ ನಿಮ್ಮಮ್ಮ ಏನು ಅಂತ ನಿನಗೆ ಗೊತ್ತಾಯ್ತಲ್ಲ. ನೀನು ಮನೆಗೆ ವಾಪಸ್ ಹೋಗಬೇಕು ಅಂತ ಕನಸಲ್ಲೂ ಯೋಚನೆ ಮಾಡಬೇಡ ಆಯಿತಾ? ಪರ್ಮನೆಂಟಾಗಿ ನಮ್ಮ ಜೊತೆನೇ ಇದ್ಬಿಡು, ನೀನು ಭಾಗ್ಯನ ಮುಖನೇ ನೋಡಲೇಬೇಡ ಅಂತಾಳೆ ಶ್ರೇಷ್ಠ. ಆಂಟಿ ಹಾಸ್ಪಿಟ್ಲಿಗೆ ಅಂತಾಳೆ ತನ್ವಿ. ಹೇಗಿದ್ರೂ ಭಾಗ್ಯ ಹಾಸ್ಪಿಟ್ಲ್ನಲ್ಲಿ ಇರಲ್ವಲ್ಲ, ಆಫೀಸಿಂದ ಬಂದ ತಕ್ಷಣ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ ಶ್ರೇಷ್ಠ. ಈಚೆ ಕಿಶನ್ ಅಳ್ತಾ, ಯಾಕೆ ಪೂಜಾ ಶಾಪಿಂಗಿಗೆ ಒಬ್ಬಳೇ ಹೋದೆ, ನಾನು ಬಂದಿದ್ದರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ, ಇದಕ್ಕೆ ಅಲ್ವಾ ನಾನು ಬರೋದು ಬೇಡ ಅಂದಿದ್ದು, ನೀನು ಯಾಕೆ ಇಷ್ಟೊಂದು ಹಠ ಮಾಡಿದೆ ನೀನು? ಇಲ್ಲ ಇಲ್ಲ, ನಿನಗೆ ಬೈಬಾರ್ದು, ನನಗೆ ನಾನೇ ಬೈಕೋಬೇಕು, ಎಲ್ಲ ನನ್ನ ಕರ್ಮ, ನೀನು ಚೆನ್ನಾಗಿ ನೋಡ್ಕೊಳ್ಳೋ ಯೋಗ ನನಗಿಲ್ಲ. ಇಲ್ಲ ಇಲ್ಲ, ನಾನು ಅಳಬಾರ್ದು, ಪೂಜಂಗೆ ಅಂಥದ್ದೇನಾಗಿಲ್ಲ, ಅವಳು ಚೆನ್ನಾಗಿದ್ದಾಳೆ, ನಾನು ಧೈರ್ಯಗೆಡಬಾರ್ದು. ನೋಡು ಪೂಜಾ, ನಾಳೆ ಒಳಗೆ ನೀನು ಹುಷಾರಾಗಬೇಕು, ನಾನು ನಿನಗೆ ಜಾಸ್ತಿ ಟೈಮ್ ಕೊಡಲ್ಲ, ಹಾಗೆ ನೋಡೋಕ್ಕೋದ್ರೆ ನನಗಿಂತ ಸ್ಟ್ರಾಂಗ್ ನೀನು, ಬೇಗ ಹುಷಾರಾಗಿ ಬಂದು ನನ್ನ ಜೊತೆ ಜಗಳ ಆಡಲೇಬೇಕು ನೀನು. ICU ಹೊರಗಡೆ ನಿಂತ್ಕೊಂಡು ನೋಡ್ತಾನೆ ಕಿಶನ್. ಈಚೆ ಶ್ರೇಷ್ಠ ಪ್ರಿಯಾ ಹತ್ರ ಬಂದು, ಏನು ಪ್ರಿಯಾ ಇಷ್ಟೊಂದು ಡೀಪಾಗಿ ಕೆಲಸ ಮಾಡ್ತಿದ್ಯಾ ಅಂತಾಳೆ. ಭಾಗ್ಯ ಮೇಡಮ್ ಒಂದು ತಾಸು ಕೊಟ್ಟಿದ್ದಾರೆ, ಅವ್ರು ಕೊಟ್ಟ ಮೇಲೆ ಮಾಡಲೇಬೇಕಲ್ಲ ಮೇಡಮ್ ಅಂತಾಳೆ ಪ್ರಿಯಾ. ನೀನೇನೇ ಹೇಳು ಪ್ರಿಯಾ, ಭಾಗ್ಯನ ಡೆಡಿಕೇಶನ್ ಲೆವೆಲ್ ಬೇರೆ. ನಿನಗೊಂದು ವಿಷಯ ಗೊತ್ತಾ, ಭಾಗ್ಯನ ತಂಗಿಗೆ ಆಕ್ಸಿಡೆಂಟ್ ಆಗಿದೆ, ಅವಳು ICUನಲ್ಲಿದ್ದಾಳೆ. ಹಾಗಿದ್ರೂ ಇವಳು ಅವಳನ್ನು ಬಿಟ್ಟು ಆಫೀಸಿಗೆ ಬಂದಿದ್ದಾಳೆ. ಇವಳ ಪರಿಸ್ಥಿತಿನಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೆ ತಂಗಿನ ನೋಡಿಕೊಂಡು ಹಾಸ್ಪಿಟ್ಲ್ನಲ್ಲಿ ಇರ್ತಿದ್ರು, ಆದರೆ ಇವಳು ಹಾಸ್ಪಿಟ್ಲಿಗೆ ಬಂದು ಕೂತ್ಕೊಂಡಿದ್ದಾಳೆ ಅಂತಾಳೆ ಶ್ರೇಷ್ಠ. ನನಗಂತೂ ನಂಬೋಕೆ ಆಗ್ತಿಲ್ಲ ಅಂತಾಳೆ ಪ್ರಿಯಾ. ಇವಳು ಇದ್ದಾಳಲ್ಲ, ಇವಳ ಲೆವೆಲ್ ಡೆಡಿಕೇಶನ್ ಏನಂತೀಯಾ ಅಂತಾಳೆ ಶ್ರೇಷ್ಠ. ಡೆಡಿಕೇಶನ್ನಾ ಅಥವಾ ಅಂತಾಳೆ ಪ್ರಿಯಾ. ಆಗ ಇಬ್ಬರು ನಗ್ತಾರೆ. ನಿನಗೂ ಗೊತ್ತಾಯ್ತಾ ಪ್ರಿಯಾ, ಇದು ಡೆಡಿಕೇಶನ್ ಅಲ್ಲ, ಬೇರೆ ಏನೋ ಇದೆ ಅಂತ.
ಅಂತಾಳೆ ಶ್ರೇಷ್ಠ. ಯಾವಾಗ 10ನೇ ಕ್ಲಾಸ್ ಪಾಸಾಗಿರೋ ಭಾಗ್ಯ ಮೇಡಮ್ ಈ ಟ್ರಸ್ಟಲ್ಲಿ ಹೈಯರ್ ಪೋಸ್ಟ್ ತೊಗೊಂಡ್ರು ಆವಾಗಲೇ ನನಗೆ ಅರ್ಥ ಆಗಬೇಕಾಗಿತ್ತು, ಬಟ್ ನನಗೆ ಇವಾಗ ಅರ್ಥ ಆಗ್ತಿದೆ ಅಷ್ಟೇ ಅಂತಾಳೆ ಪ್ರಿಯಾ. ಭಾಗ್ಯ, ನೀನು ಆಫೀಸ್ ಒಳಗಡೆ ಕಾಲಿಡೋಕ್ಕಾಗಬಾರ್ದು, ಆ ಲೆವೆಲ್ಗೆ ನಿನ್ನ ಹೆಸರನ್ನು ಹಾಳು ಮಾಡ್ತೀನಿ ಅಂತ ಶ್ರೇಷ್ಠ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ. ನಾನು ನೋಡಿ ಮೇಡಮ್ ಡಬಲ್ ಡಿಗ್ರಿ ಮಾಡಿಕೊಂಡು ರಿಸೆಪ್ಷನಿಸ್ಟ್ ಕೆಲಸ ಮಾಡ್ತಿದ್ದೀನಿ ಅಂತಾಳೆ ಪ್ರಿಯಾ. ಎಲ್ಲರೂ ಭಾಗ್ಯನ ಥರ ಇರೋಕ್ಕಾಗುತ್ತಾ? ರೆಸ್ಪೆಕ್ಟ್ ಮುಖ್ಯ ನಮಗೆ. ಕೆಲವರು ಒಳ್ಳೆಯ ಸ್ಥಾನಕ್ಕೆ ಹೋಗಬೇಕು ಅಂದರೆ ಏನು ಬೇಕಿದ್ರೂ ಮಾಡ್ತಾರೆ ಅಂತಾಳೆ ಶ್ರೇಷ್ಠ. ಆಗ ಆದಿ ಕಾರಿಂದ ಇಳಿದು ಬರ್ತಿರೋದನ್ನು ನೋಡಿ ಶ್ರೇಷ್ಠ ಬಂದು, ಹಾಯ್ ಆದಿಯವರೇ, ನೀವೇನಿಲ್ಲಿ ಅಂತಾಳೆ. ನಾನು ಎಲ್ರಿಗೂ ಮುಖ್ಯವಾದ ಒಂದು ವಿಷಯ ಹೇಳೋಕೆ ಬಂದೆ ಅಂತಾನೆ ಆದಿ. ಏನು ವಿಷಯ ಅಂತಾಳೆ ಶ್ರೇಷ್ಠ. ತಾಂಡವ್ ಬ್ರದರ್ ಪ್ರಾಜೆಕ್ಟ್ ಇದೆಯಲ್ಲ, ಅದಕ್ಕೆ USA ಕಂಪ್ನಿಯಿಂದ ಸ್ಪಾನ್ಸರ್ಶಿಪ್ ಸಿಕ್ಕಿದೆ, ಅದನ್ನು ಒಂದು ಹೊಸ ವೆಂಚರ್ ಆಗಿ ಶುರು ಮಾಡೋಣ ಅಂದಿದ್ದಾರೆ, ಅದನ್ನು ಹೇಳೋಣ ಅಂತ ಬಂದೆ ಅಂತಾನೆ ಆದಿ. ಇದು ಕಂಪ್ನಿ ಆಫೀಸ್ ವಿಷಯ ಅಲ್ವಾ, ಅದನ್ನು ಹೇಳೋಕೆ ಇಲ್ಲಿಗೆ ಯಾಕೆ ಬಂದ್ರಿ ಅಂತ. ಅದೇ ನಾನು ಅವತ್ತು ಹೇಳಿದ್ನಲ್ಲ, ನೀವು ಮತ್ತು ಭಾಗ್ಯ ಅಂತಾಳೆ ಶ್ರೇಷ್ಠ. ಅರ್ಥ ಆಯಿತು, ಆದರೆ ಇದು ಟ್ರಸ್ಟ್ಗೂ ಸಂಬಂಧಪಟ್ಟಿರೋ ವಿಷಯ, ಅದಕ್ಕೆ ಎಲ್ರಿಗೂ ಹೇಳೋಣ ಅಂತ ಬಂದೆ ಅಂತಾನೆ ಆದಿ. ಹೌದು ಆದಿಯವರೇ, USA business meeting attend ಮಾಡೋದಕ್ಕೆ ಯಾರು ಹೋಗ್ತಿದ್ದಾರೆ ಅಂತಾಳೆ ಶ್ರೇಷ್ಠ. ಮನೆ ಪರಿಸ್ಥಿತಿನೂ ಸರಿ ಇಲ್ಲ, ಹಾಗಾಗಿ ನಾನು ಹೋಗೋದು ಕಷ್ಟ ಇದೆ ಅಂತಾನೆ ಆದಿ. ಅಂದರೆ ಪಕ್ಕ ತಾಂಡವ್ ಹೋಗ್ತಾನೆ ಅನಿಸುತ್ತೆ ಅಂತಾಳೆ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ಪೂಜಾನ ನೋಡ್ಕೊಳ್ಳೋಕೆ ಎಲ್ಲರೂ ಇದ್ದಾರಲ್ಲ, ಕಷ್ಟ ಆದರೂ ನಾನೇ ಹೋಗ್ತೀನಿ ಅಂತಾನೆ ಆದಿ. ಆಗ ಶಾಕ್ನಿಂದ ನೋಡ್ತಾಳೆ ಶ್ರೇಷ್ಠ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.